ಸೊ ಟೀಸರ್ ನೋಡಿದ್ರಿ ಅಲ್ಲ ಸರ್, Hercules ಅಂದ್ರೆ ಬಂದು ಒಬ್ಬ ಲೋನ್ ವಾರಿಯರ್ ಅವನು, who has never lost the battle. ಅಂದ್ರೆ ಅವ್ನು ಇನ್ನೊಬ್ಬರಿಗೋಸ್ಕರ ಯುದ್ಧ ಮಾಡ್ತಾನೆ, ಬಟ್ ಯಾವತ್ತೂ ಸೋಲಲ್ಲ ಅನ್ನೋದು ಒಂದು Hercules ಅನ್ನೋದು ಒಂದು ಹಿಸ್ಟ್ರಿಯಲ್ಲಿ ಇದೆ. Not ಸೈಕಲ್ ಅಲ್ಲ ಅದು. ಡೆಫಿನೆಟ್ಲಿ ಪ್ರತಿಯೊಬ್ರು ಲೈಫಲ್ಲೂ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ. ಹಂಗೇನೆ ಪ್ರತಿಯೊಬ್ರು ಲೈಫಲ್ಲೂ ಒಬ್ಬ Hercules ಇರ್ತಾರೆ. ಸೊ ನೀವು ಸಿನಿಮಾದಲ್ಲಿ ನೋಡಿ ಗೊತ್ತಾಗ್ತಾ ಯಾರು Hercules, ಏನ್ Hercules ಅಂತ. ಸಾಕಾ ಸರ್?
ಏನ್ ತಯಾರಿ ಮಾಡ್ಕೊಂಡಿದ್ರಿ ಇದಕ್ಕಾಗಿ?
ತಯಾರಿ ಸರ್, ನಮ್ ಡೈರೆಕ್ಟರ್ ಏನಂತ ಹೇಳ್ತಾರೆ, ಎಲ್ಲ ತಯಾರಿ ಮಾಡಿದ್ದೀವಿ. ಬೇಸಿಕಲಿ ಆರ್ಗ್ಯಾನಿಕ್ ಆಗಿದೆ ಸರ್. ಅಂದ್ರೆ ಎವ್ರಿ ಸೀನ್, ಎವ್ರಿ ವರ್ಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇದು ನಾರ್ಮಲ್ ಆಗಂತೂ ಇರಲ್ಲ ಸರ್, ಡೆಫಿನೆಟ್ಲಿ.
virat, ಮೂರನೇ ಸಿನಿಮಾ 2 ಅವರ್ ಕಾಯ್ತಿದ್ದೀರ ಎಲ್ಲರಿಗೂ.
ಯಾರು ಹೇಳಿದ್ದು ಸರ್?
ನಾವೇ.
ಸರ್, ನಾವಿಲ್ಲೇ ಇದ್ವಿ, ರೆಂಡ್ರಿಂಗ್ ಮಾಡ್ತಾ ಇದ್ವಿ ಅದು. ಇವಾಗ ಇದು ಚೆನ್ನಾಗಿ ಬರ್ಲಿಲ್ವಾ ಸರ್? ಯಾರು ಕೇಳಿದ್ದು?
ಇಲ್ಲ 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 ಇಲ್ಲ.
ಇಲ್ಲ, ಓಕೆ ಸರ್, ಇವಾಗ ಚೆನ್ನಾಗಿ ಕಾಣಿಸ್ತಲ್ವಾ ಸರ್? ಅದ್ರ ಸೌಂಡು ಒಂಚೂರು ಕೆಲಸ ಇತ್ತು ಸರ್. ಯಾಕಂದ್ರೆ ಮೇನ್ ಏನಕ್ಕೆ ಈ ಪ್ರೋಗ್ರಾಮ್ ಅಲ್ಲಿ ನನ್ಗಿಂತ ಪೋಸ್ಟರ್ಗಿಂತ ಮೇನ್ ಇವೆಂಟ್ ಒಂದು ಆದಿ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಂಡ್ 100% ಹೇಳ್ತೀನಿ, he is the one of the watch out name in the industry ಆಗೇ ಆಗ್ತಾರೆ. ಅಂಡ್ ಆದಿನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ನನ್ ಮುದ್ದು ತಮ್ಮ ಅವನು. ಅದೇ ಪ್ರೀತಿಯಿಂದ ಈ ಸಿನಿಮಾಗೆ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದಾನೆ ಸರ್. ನಾನು ಅವ್ನಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಆದಿ ಹರಿ ಅಂದ್ರೆ ADIHARI, 7 ಅಕ್ಷರ. ಸೊ 7 ಸ್ವರ ತರ ನಿಮ್ಮಪ್ಪ ಹೆಸರಿಟ್ಟಿದ್ದಾರೆ. ಸೊ ಹುಟ್ಟನೆ ನಿಂಗೆ ಸಂಗೀತ ಒಲ್ದಿದೆ ಅಂತ ಅವನು. ಬಟ್ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡಾನೆ. ತುಂಬಾ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾನೆ. ಸೊ ಎಂಟೈರ್ ಟೀಮ್ ಅಷ್ಟೇ, ಈವನ್ ಕರುಣಾಕರ್ ಸರ್ ಆಗಿರ್ಬೋದು, ಸುರೇಶ್ ಸರ್ ಆಗಿರ್ಬೋದು, ಅಂಡ್ ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಅಂಡ್ ನಮ್ಮ ದೀಪು ಸರ್ ಆಗಿರ್ಬೋದು, ಅಂಡ್ ರವಿ ಸಂತೆಗಲ್ ಸರ್ ಆಗಿರ್ಬೋದು, ಎಂಟೈರ್ ಟೀಮ್. ಯಾರು ಮರ್ತಿದ್ರೆ ಸಾರಿ, ಅಷ್ಟೇ ಅಲ್ಲ.
ನಿಮ್ಮ ಗೆಟಪ್ ಬಗ್ಗೆ ಹೇಳಿ.
ಗೆಟಪ್ ಸರ್, ಅಂದ್ರೆ ಈಗ ಇದು ನೋಡಿದ್ರಲ್ಲ ಸರ್, ಯೂಶಲಿ ಒಂದ್ ಚಿಕ್ಕ ಕತೆ ಹೇಳ್ತೀನಿ. ಕತೆ ಕೇಳ್ತಾ ಇದ್ರಲ್ಲ ಸರ್ ನೀವು? ಇಲ್ಲ, ಓಕೆ. ರಾಜರ ಕಾಲದಲ್ಲಿ ಯಾರೋ ತಾಳೆಗರಿನ ತಲೆ ಓದಕ್ ಲೆಟರ್ ಬರ್ತಿತ್ತಲ್ಲ, ಅಲ್ಲೇನೋ ಬರೀತಾ ಇದಾರೆ ಕಳ್ಸೋದಕ್ಕೆ. ಅದಾದ್ಮೇಲೆ ನೈಂಟೀಸ್ ಜನರೇಷನ್ ಬಂತು, ಯಾಹೂಲ್ ಟೈಪ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಮಿಲೇನಿಯಲ್ಸ್ ಅಂದ್ರೆ 2000 ಜನರೇಷನ್ಸ್ ಬಂತು, ಗೂಗಲ್ ಅಲ್ಲಿ ಟೈಪ್ ಮಾಡ್ತಾ ಇದಾರೆ. ಇವಾಗ ಜೆನ್ಜಿ ಕಿಡ್ಸ್, ಸೊ ಇವರೆಲ್ಲ ಚಾಟ್ GPT ಮತ್ತೆ ಜೆಮಿನಿಲ್ ಟೈಪ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಫ್ಯೂಚರ್ ಅಲ್ಲಿ ಬರೋ ಎಷ್ಟು ಹೈಯರ್ ಲೆವೆಲ್ ಟೆಕ್ನಾಲಜಿ ಜನರೇಷನ್ ಅವತ್ತಿಗಿರೋ ಸರ್ಚ್ ಬಾರಲ್ಲಿ ಟೈಪ್ ಮಾಡ್ತಾ ಇದಾರೆ. ಏನಂತ ಎಲ್ರು ನೋಡ್ತಿದಾರೆ ಅಂದ್ರೆ, the most egoistic person who has ever born on this earth ಅಂತ. ಅಂದ್ರೆ ಈಗೋಯಿಸ್ಟಿಕ್ ಪರ್ಸನ್ ಹಿಸ್ಟ್ರಿಯಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯಾರ್ the most ಈ ಭೂಮಿ ಮೇಲೆ ಹುಟ್ಟಿದವರು ಅಂತ ಇದೆ. ಎಲ್ರು ಎಂಟ್ರಿ ಕೊಟ್ರೆ ಈ Hercules ಫೋಟೋ ಬರುತ್ತೆ. ಸೊ ಅದು ಬೇಸಿಕ್ ಈ ಪೋಸ್ಟರ್ ಥೀಮ್ದು ಕಾನ್ಸೆಪ್ಟ್ ಸರ್, ಅಂದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್.
ನಿಮ್ಮ ಪಾತ್ರ ಯಾವ ರೀತಿ ಪೋರ್ಟ್ರೇ ಮಾಡಿದ್ರು?
ಜನ ಹೇಳಬೇಕಷ್ಟೇ. First production house thank you ಹೇಳ್ತೀನಿ, ಆಹನ್ ಆಫ್ ಒನ್ಸ್ಗೆ. ನಾನು ಆಗಲೇ ಒಬ್ರು ಸೀನಿಯರ್ ಜರ್ನಲಿಸ್ಟ್ ಕೇಳಿದ್ರು, ಅವ್ರಿಗೆ ಹೇಳ್ತಾ ಇದ್ದೆ, ಇದೇನು ಇವೆಂಟ್ ಖರ್ಚು ಮಾಡಿದೀವೋ ಈ ಬಜೆಟ್ ಸಿನಿಮಾ ಮಾಡಕ್ ಹೋಗ್ಬಿಟ್ಟಿದ್ದೆ ನಾನು. ಸೊ ಇದು ಈ ತರ ಆಗ್ಬೇಕು ಅನ್ನೋದು ಒಂದು ವಿಷನ್ನು, ಅದು ನಮ್ಮ ಹೀರೋ ವಿಷನ್ನು. ಸೊ ಅದರಿಂದ ಎಲ್ಲ ಆಗಿದೆ. ಲಾಂಗ್ ವೇ ಟು ಗೋ, ಇನ್ನು ತುಂಬಾ ಕೆಲಸ ಇದೆ ಮಾಡೋದಕ್ಕೆ. I think ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಅದು ಯಾರು ಹೇಳಿದ್ರೆ ನಂಗೆ ಚೆನ್ನಾಗಿರುತ್ತೆ ಸೀನಿಯರ್ಸು, because ನೀವು ಬೇರೆ ಥರ ನೋಡಿದ್ದೀರಾ. ಬಟ್ ಆನೆಸ್ಟ್ಲಿ ಹೇಳ್ತೀನಿ, ಅವ್ರ ಲುಕ್ ಎಲ್ಲ ಚೇಂಜ್ ಆಗಿದೆ ಇದರಲ್ಲಿ, ಸ್ವಲ್ಪ ರಾ ಆಗಿದೆ. ಕಾರಣ ಏನಂದ್ರೆ ಆ ಕಾನ್ಸೆಪ್ಟ್ ಅಷ್ಟೇ. I always believe ನಾವು ಕಾನ್ಸೆಪ್ಟ್ನ ನಂಬಬೇಕು, ಆ ಕಾನ್ಸೆಪ್ಟ್ ನಮ್ ಮಾಡಿದೀವಿ ಅಷ್ಟೇ. So thank you first of all. ತುಂಬ ಸೀನಿಯರ್ಸ್ ಎಲ್ಲ ಬಂದಿದ್ದಾರೆ, virat ಸರ್ ಅಭಿಮಾನಿಗಳು ಬಂದಿದ್ದಾರೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ thank you so much. Long way to go. ಇನ್ನ ಮೀಟ್ ಮಾಡ್ತಾರಣ್ಣ, ಮಾತಾಡ್ತಾರಣ್ಣ. Hercules ಅಂದ್ರೆ ದೇವರಾಣೆ ಸೈಕಲ್ ಅಲ್ಲ, Hercules ಅಂದ್ರೆ ಒಬ್ಬ ವಾರಿಯರ್, ಅವನು ಸೋಲಿಲ್ಲ. ಸೊ ನಿಮಗೆ ನನಗಿಂತ ಜಾಸ್ತಿ ಗೊತ್ತಿರುತ್ತೆ Hercules ಯಾರು ಅಂತ. ಇನ್ಮೇಲೆ Hercules ಚೇಂಜ್ ಆಗುತ್ತೆ. ಆಮೇಲೆ ಈಗೋ ಬಂದು, ಸಿಂಬಲ್ ಬಂದು ಈಗೋ, ನಾವು ರಿಸರ್ಚ್ ಮಾಡ್ಬೇಕಾದ್ರೆ ಅದು ಬಂತು. ಸೊ ಇದೊಂದು ಬೇರೆ ತರ ಸಿನಿಮಾ, ಸೊ ಅದಕ್ಕೆ ಅದು ಬಂತಮ್ಮ.
ಏನಾದ್ರೂ ಪ್ರಶ್ನೆ ಇದೆಯಾ ಮಾಧ್ಯಮದವ್ರು? S Manju sir, Manju sir.
Next month ಒಂದು ಮಾರ್ಚಿಂದ ಪ್ರಿಪ್ರೇಷನ್ ಆಗಿತ್ತು ಸರ್, ಪ್ರಿಪೇರ್ ಆಗಿದ್ದೀವಿ. ಇನ್ನು ಮಾರ್ಚಿಂದ ಕಂಟಿನ್ಯೂ ಹೋಗ್ತೀವಿ ಸರ್. ಆಕ್ಷನ್ ಸಿನಿಮಾ ಆಗಿರೋದ್ರಿಂದ every month 15 days, I think June July ಬಂದ್ಬಿಡ್ತೀವಿ sir. ಹಾಂ, ಆಗಿದೆ ಸರ್, ಖಂಡಿತ ನೆಕ್ಸ್ಟ್ ಮಂತ್ ಹೇಳ್ತೀನಿ ಸರ್. ಇನ್ನೂ ಸಮೇತ ಸರ್. ಸರ್ ಸರ್ ಅದು ಸಣ್ಣ ಪೂಜೆ ಥರ ಮಾಡ್ಕೊಂಡ್ವಿ ಸರ್ ಅಷ್ಟೇ. ಸೊ ಇನ್ನು ಹಾಂ ಆಗಿದೆ ಸರ್ ಪೂಜೆ.
ಡೈರೆಕ್ಟ್ರೆ ಇಲ್ಲಿ.
ಸರ್ ಹೇಳಿ ಸರ್.
ಅದೇ ಸಿನಿಮಾ ಬಗ್ಗೆ ಹೇಳಿ ಡೀಟೇಲ್ ಆಗಿ ಸ್ವಲ್ಪ.
ಸರ್ ಇನ್ನೂ ಏನೂ ಇಲ್ಲ, ಒಂದು ಪೋಸ್ಟರ್ ಬಿಟ್ಟಿದ್ದೆ. ನಿಮ್ಗೇನು ಅನ್ನಿಸ್ತು ಸರ್ ವಿಡಿಯೋ ನೋಡಿ? ಆನೆಸ್ಟ್ ಹೇಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಕಲ್ತ್ಕೋತೀನಿ.
ಯಾವ ವಿಡಿಯೋನ?
ಈ ವಿಡಿಯೋ ನೋಡಿ
ಅದೇ ಟೈಟ್ಲ್ ಲಾಂಚ್ ಅಷ್ಟೇ ತಾನೇ?
ಸರ್, ನಿಮ್ಗೇನು ಅನ್ನಿಸ್ತು ಸರ್? ಒಂದು ವೈಬ್ರೇಷನ್ ಹೇಳಿ.
Okay.
Thank you so much sir. ಇನ್ನು ಮುಂದೆ ಮುಂದೆ ಹೇಳ್ತಾ ಹೋಗೋಣ ಸರ್.
ಅದೇ ಏನು ಮಾಡಕ್ ಹೊರಟಿದ್ದೀರಾ ಸಿನಿಮಾ?
ಸರ್ ಒಂದು ಆಕ್ಷನ್ ಇದೊಂದು ಸರ್, ಇಲ್ಲ ಸರ್, ನವಂಬರಿಂದ ಸ್ಟಾರ್ಟ್ ಆಗುತ್ತೆ.
ಆಲ್ರೆಡಿ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಅಂತಾರೆ.
ಈಗ ನೋಡಿ ಆ ಲುಕ್ಕಲ್ಲೇ ಇದ್ದಾರೆ ಹೀರೋ.
ಓಕೆ.
ಸೊ ನವಂಬರಿಂದ ಆಗುತ್ತೆ. ಆಕ್ಚುಲಿ ಹೀರೋಯಿನ್ ಫೈನಲ್ ಆಗಿದೆ, ವಿಲನ್ ಫೈನಲ್ ಆಗಿದೆ. ಬಟ್ ಎಲ್ಲ ಈಗಲೇ ಬೇಡ ಸರ್, ನವಂಬರ್ ಒಂದು 2 ಡಿಸೆಂಬರ್ ನೀವು ಮರ್ತು ಬಿಡ್ತೀರಾ ನಮ್ಮನ್ನ. ಆಗಾಗ ನಾವು ಕಾಣಿಸ್ತಿರ್ಬೇಕು, ನೀವು ನಮ್ಮನ್ನು ನೋಡ್ತಿರ್ಬೇಕು. ಸೊ ಅದಕ್ಕೋಸ್ಕರ ಸರ್ ಅಷ್ಟೇ. ಸರ್ ನಾನೊಂದು 10-11 ವರ್ಷ ಇದೆ ಸರ್, 10-11 ವರ್ಷ ಜರ್ನಿ ಇದೆ. ನಾನು ಅಸೋಸಿಯೇಟ್ ಆಗಿ ರೈಟರ್ ಆಗಿ ಕೆಲಸ ಮಾಡಿದ್ದೀನಿ. ನಾನು 2 ಬುಕ್ ಬರ್ದಿದ್ದೀನಿ. ಸೊ ಇದು ನನ್ನ ಸಿನಿಮಾ, ಫಸ್ಟ್ ಸಿನಿಮಾ ಸರ್.
ಭಗೀರಥ.
ಅಂತಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಯಾವುದೇ ವೆಬ್ ಸೀರೀಸ್ ಕಾಂಟ್ರವರ್ಸಿ ಇದೆ ನಾವು ಬುಕ್ ಮಾಡ್ಬಿಡ್ತೀವಿ, ಅದಾದ್ಮೇಲೆ ಇದು ಮಾಡ್ತೀವಿ. ಅದಾಗ್ಲಿಲ್ಲ ಅಷ್ಟೇ. ನಿಮಗೆ ಓದಿದಿರಲ್ಲ, ಭಯಂಕರ ಇದಾರಲ್ಲ ಮೆಟೀರಿಯಲ್, ಮುಟ್ಟಕ್ಕಾಗ್ಲಿಲ್ಲ ಅಷ್ಟೇ. ಬಟ್ ಆಗುತ್ತೆ ಸರ್ ಅದನ್ನು. ಬಟ್ ಈಗ ಸಿನಿಮಾ ಮಾಡೋಣ. ಇದು ನನ್ನ ಪ್ರಾಪರ್ ಜನ ಸರ್. ಆಕ್ಚುಲಿ ಫಿಲ್ಮ್, ನಾನು ಬೇಸಿಕಲಿ I film maker.